ಕೆಆರ್ಪುರ ಕ್ಷೇತ್ರದ ರಾಮಮೂರ್ತಿ ನಗರದ ಅಂಬೇಡ್ಕರ್ ನಗರದಲ್ಲಿ ಸ್ಥಳೀಯ ಮುಖಂಡ ಇಟಾಚಿ ಮಂಜು ನೇತೃತ್ವದಲ್ಲಿ ಅದ್ದೂರಿಯಾಗಿ ಊರ ಹಬ್ಬ ಜರುಗಿತು. ಕಳೆದ ಮೂರು ದಿನಗಳಿಂದ ನಡೆದ ಊರ ಹಬ್ಬದಲ್ಲಿ ಜನಗಳ ಜಾತ್ರೆಯೇ ತುಂಬಿತ್ತು. ಗ್ರಾಮದ ಪ್ರತಿಯೊಂದು ದೇವರಿಗೂ ಕೂಡ ವಿಶೇಷ ಪೂಜೆ ಹಮ್ಮಿಕೊಳ್ಳಲಾಗಿತ್ತು. ಅಂಬೇಡ್ಕರ್ ನಗರದ ಗ್ರಾಮ ದೇವತೆಗಳಾದ ಶ್ರೀ ಈಶ್ವರ ಸ್ವಾಮಿ, ಲಕ್ಷ್ಮೀ ನರಸಿಂಹಸ್ವಾಮಿ, ಆಂಜನೇಯ ಸ್ವಾಮಿ, ಮುನೇಶ್ವರ ಸ್ವಾಮಿ, ಗಂಗಮ್ಮ ದೇವಿ, ಆದಿಶಕ್ತಿ ಅಣ್ಣಮ್ಮ ದೇವಿ ಹಾಗೂ ಮಾರಿಯಮ್ಮ ದೇವರುಗಳಿಗೆ ವಿಶೇಷ ಪೂಜೆ ನಡೆಯಿತು. ಕಳೆದ ರಾತ್ರಿ ಹತ್ತು ಗಂಟೆಗೆ ದೀಪಗಳ ಮೂಲಕ ಮೆರವಣಿಗೆ ಮಾಡಿ ಹಲವು ದೇವರುಗಳಿಗೆ ಬಲಿಪೂಜೆ ಕೂಡ ಮಾಡಲಾಯಿತು. ಊರ ಹಬ್ಬ ನೇತೃತ್ವ ವಹಿಸಿ ಮಾತನಾಡಿ ಇಟಾಚಿ ಮಂಜು ಅವರು, ಗ್ರಾಮದ ಒಳತಿಗಾಗಿ ಊರ ಹಬ್ಬದ ಉಸ್ತುವಾರಿ ಹೊತ್ತು ಯಾವುದೇ ಅಡೆತಡೆಗಳನ್ನ ಬರದಂತೆ ಅದ್ದೂರಿಯಾಗಿ ಊರ ಹಬ್ಬವನ್ನ ಆಚರಿಸಲಾಯಿತು ಅಂತ ತಿಳಿಸಿದ್ರು. ಗ್ರಾಮದ ಅಭಿವೃದ್ಧಿ ಎಲ್ಲ ದೇವತೆಗಳ ಆಶೀರ್ವಾದ ಇರಲೆಂದು ವಿಶೇಷ ಪೂಜೆ ಕೂಡ ನೆರವೇರಿಸಲಾಯಿತು. ಗ್ರಾಮದ ಪ್ರತಿಯೊಂದು ಗಲ್ಲಿಯಲ್ಲೂ ಕೂಡ ದೀಪದ ಅಲಂಕಾರ ಮಾಡಿದ್ದೇವೆ ಅಂತ ತಿಳಿಸಿದ್ರು. ಹೆಣ್ಣು ಮಕ್ಕಳು ದೀಪಗಳು ಹೊತ್ತು ಗ್ರಾಮದ ಪ್ರಮುಖ ರಸ್ತೆಯಲ್ಲಿ ಮೆರವಣಿಗೆ ಮಾಡಿ ಶ್ರದ್ಧಾ ಭಕ್ತಿಯಿಂದ ಹಬ್ಬಗಳನ್ನ ಆಚರಿಸಿದ್ರು. ಗ್ರಾಮದ ಮುಖಂಡರೆಲ್ಲ ಒಗ್ಗೂಡಿಸಿ ಶಾಂತಿಯುತವಾಗಿ ಹಬ್ಬವನ್ನ ಆಚರಿಸಲಾಗಿದೆ ಅಂತ ತಿಳಿಸಿದ್ರು.
ಅಂಬೇಡ್ಕರ್ ನಗರದಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷಗಳು ಊರ ಹಬ್ಬವನ್ನು ಆಚರಣೆ ಮಾಡ್ತಾ ಇರಲಿಲ್ಲ. ಇವತ್ತು ಅಂಬೇಡ್ಕರ್ ನಗರದಲ್ಲಿ ಊರಹಬ್ಬ ಮಾಡಬೇಕು ಅಂತ ಹೋದ ವರ್ಷವೇ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎಲ್ಲ ನಾಗರಿಕರು, ಅಂಬೇಡ್ಕರ್ ನಗರದ ಗ್ರಾಮಸ್ಥರು, ನಾಗರಿಕರು ಕೇಳಿಕೊಂಡ್ರು. ಆವಾಗ ನಾನು ಹೇಳಿದೆ, ಎಲೆಕ್ಷನ್ಗಳು ಹತ್ರ ಇರೋದ್ರಿಂದ ಇವತ್ತು ಈ ವರ್ಷ ನಾವು ಊರಹಬ್ಬ ಮಾಡೋದು ಬೇಡ ಅಂತ ಹೇಳಿದ್ವಿ. ಅದಕ್ಕೆ ಎಲ್ಲರೂ ಹೋಗ್ಬಿಟ್ಟು ಎಲ್ಲರೂ ಬರೋ ವರ್ಷ ಮಾಡೋಣ, ಸಂತೋಷವಾಗಿ ಅದ್ಧೂರಿಯಾಗಿ ಮಾಡೋಣ, ಅವರವರ ಶಕ್ತಿಗೆ ಮೀರಿ ಎಲ್ಲರೂ ಅವರವ್ರ ಬಂಧುಗಳನ್ನು ಕರೆಸಿ ಊಟ ಉಪಚಾರಗಳನ್ನು ಮಾಡ್ಕೊಂಡೋದ್ರೆ ತುಂಬ ಚೆನ್ನಾಗಿರ್ತದಂತ ಅಂದು ಹೇಳಿದ್ದೆ. ಅಂದಿನ ಮಾತಿಗೆ ಮತ್ತೆ ಇಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎಲ್ಲರೂ ಅವತ್ತು ಹಿಂಗೆ ಹೇಳಿದೆಯಲ್ಲಣ್ಣ, ಇವತ್ತು ಊರಹಬ್ಬ ಮಾಡಬೇಕಂತ ತಿರ್ಗಾ ಎಲ್ಲರೂ ಊರಿನವ್ರು ಬಂದು ಕೇಳ್ಕೊಂಡಾಗ ನಾನು ಅವ್ರಿಗೆ ಹೇಳಿದೆ. ಈ ವರ್ಷ ಆ ವರ್ಷನೇ ನಾನು ಹೇಳಿದ್ದೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಾಡೋಣ ಅಂತ. ಇವತ್ತು ನಾನು ಮಾಡ್ತೀನಿ, ಮಾತು ತಪ್ಪಲ್ಲ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಸಹಕಾರ ನೀಡಿ ಅವರ ಜೊತೆಗೆ ಧ್ವನಿಗೂಡಿಸಿ ನಾನು ಎಲ್ಲರಿಗೂ ಸಹಕಾರ ಕೊಟ್ಟೆ ಅಂಬೇಡ್ಕರ್ ನಗರದ ಗ್ರಾಮಸ್ಥರಲ್ಲಿ. ಅವರು ತುಂಬ ಸಂತೋಷದಿಂದ ಅದನ್ನು ಒಪ್ಪಿಕೊಂಡು ಇವ ಇವಾಗ ಬೋವಿ ಕಾಲೋನಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕಿಗೆ ಹಬ್ಬ ಮಾಡ್ತಾ ಇದ್ದಾರೆ. ಅದೇ ದಿನ ಅವ್ರ ಭಾಗದಲ್ಲಿ ಅವ್ರು ಮಾಡ್ಕೊಳ್ಳಿ, ನಮ್ಮ ಭಾಗದಲ್ಲಿ ನಾವು ಮಾಡ್ಕೊಳ್ಳೋಣ. ಅಲ್ಲಿನ ಹುಡುಗರು ಅಲ್ಲಿ ಊರ ಹಬ್ಬನ ಸಂತೋಷದಿಂದ ಆಚರಣೆ ಮಾಡಲಿ, ಇಲ್ಲಿ ಹುಡುಗರು ಇಲ್ಲಿ ಊರಹಬ್ಬನ ಸಂತೋಷವಾಗಿ ಆಚರಣೆ ಮಾಡಲಿ. ಇಲ್ಲಿನವರು ಅಲ್ಲಿಗೆ ಹೋಗಿ, ಅಲ್ಲಿನವರು ಇಲ್ಲೋಗಿ ಗಲಾಟೆಗಳು ಮಾಡಿಕೊಂಡು ಊರ ಹೆಸರುಗಳು ಕೆಡಿಸ್ಕೊಳ್ಳೋದು ಬೇಡ ಅಂತ ಹೇಳಿದೆ. ಅದಕ್ಕೆ ಎಲ್ಲರೂ ಒಮ್ಮತದಿಂದ ಒಪ್ಪಿಕೊಂಡು ಸಂತೋಷದಿಂದ ಭಾರತ ಹುಣ್ಣಿಮೆಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತನೇ ತಾರೀಕಿಂದ ಎರಡು ಎಪ್ ಫೆಬ್ರವರಿ ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಸ್ವಿಗೆ ಮಾಡೋಣ ಅಂತ ಹೇಳಿ ಐದು ದಿನಗಳ ಆರು ದಿನಗಳ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಇಪ್ಪತ್ತರಿಂದ ಇಪ್ಪತ್ತೈದನೇ ತಾರೀಕು ತನಕ ತುಂಬ ವಿಜೃಂಭಣೆಯಿಂದ ಅಂಬೇಡ್ಕರ್ ನಗರದಲ್ಲಿ ಈಶ್ವರ ಸ್ವಾಮಿಗೆ ಮೊದಲು, ಮತ್ತು ಎರಡನೆಯದು ಲಕ್ಷ್ಮೀನರಸಿಂಹ ಸ್ವಾಮಿಗೆ, ಮತ್ತು ಆಂಜನೇಯ ಸ್ವಾಮಿಗೆ ಬೆಲ್ಲದ ದೀಪಾರತಿಗಳನ್ನು ಮಾಡೋಣ ಅಂತ ಹೇಳಿದೆ. ಹ್ಞೂ ಅಂತ ಒಪ್ಕೊಂಡ್ರು. ಅದೇ ರೀತಿಯಲ್ಲಿ ಮತ್ತೆ ಇಪ್ಪತ್ನಾಲ್ಕನೇ ತಾರೀಕಿಗೆ ಊರಿನ ಗ್ರಾಮ ದೇವತಾದ ಗಂಗಮ್ಮ, ಆದಿಶಕ್ತಿ ಅಣ್ಣಮ್ಮ ಮತ್ತು ಮಾರಮ್ಮ ದೇವಿಗೆ ಮತ್ತು ಮುನೆ ಕಟ್ಟೆ ಮುನೇಶ್ವರ ಸ್ವಾಮಿಗಳಿಗೆ ಬಲಿ ಪೂಜೆ ಮಾಡಿ ಪೂಜೆ ದೀಪಗಳನ್ನು ಸಲ್ಲಿಸಿ ಸಂತೋಷದಿಂದ ಹಬ್ಬವನ್ನು ಮಾಡೋಣ ಅಂತ ಹೇಳಿದ್ರೆ ಎಲ್ಲರೂ ಸಂತೋಷದಿಂದ ಒಪ್ಪಿಕೊಂಡು ಇವತ್ತು ಎಲ್ಲರೂ ಮೆಚ್ಚುವಂತೆ ಎಲ್ಲರೂ ಯಾವುದೇ ಒಂದು ಗಲಾಟೆಗಳಿಲ್ದಿರ, ಒಂದು ತೊಂದರೆಗಳಿಲ್ದಿರ, ಒಂದು ನೂಕಾಟ ಗಲಾಟೆಗಳಿಲ್ದಿರ ಎಷ್ಟು ಸಂತೋಷವಾಗಿ ಮಾಡಿದ್ರಂದರೆ ನಿಜವಾಗ್ಲೂ ವರ್ಷ ವರ್ಷನೂ ಮುಂದೆ ಮಾಡಬೇಕು ಅನ್ನೋ ಹುಮ್ಮಸ್ಸಿನಿಂದ ಎಲ್ಲರೂ ಸಂತೋಷದಿಂದ ಆನಂದದಿಂದ ಎಲ್ಲರೂ ಸಂತೋಷವಾಗಿದ್ದಾರೆ. ಇವತ್ತು ಆ ಊರಿಗೆ ಇಟ್ಟಿದ್ದ ಪೀಡೆ, ಗಾಳಿ, ದೆವ್ವ ಅದೇನೋ ಹೇಳ್ತಾರಲ್ಲ ಅವೆಲ್ಲ ತೊಲಗಿದೆ ಅಂತೇಳಿ ಇವತ್ತು ಅವರು ಏನೋ ಆನಂದದಿಂದ ಆ ದೇವರನ್ನು ನಂಬಿಕೊಂಡಿದ್ದಾರೆ. ಆ ದೇವರು ಆ ನಂಬಿಕೆಯನ್ನು ಉಳಿಸಿ ಎಲ್ಲರನ್ನು ಆನಂದದಿಂದ ಅವರ ಆಸೆಗಳಿಗೆ ತಕ್ಕಂತೆ ಎಲ್ಲರನ್ನು ಆಶೀರ್ವಾದ ಮಾಡಲಿ ಅಂತ ಇವತ್ತು ಅದ್ಧೂರಿಯಾಗಿ ಮಾಡಿದ್ದೀವಿ. ಆ ಅದ್ಧೂರಿತನ ಇವತ್ತು ನಾವು ಮಾಡಿರೋ.